ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಅಂದುಕೊಂಡಿದ್ದಂಥ ಖ್ಯಾತ ಯುವ ನಟಿ ಕೇವಲ 26ನೇ ವಯಸ್ಸಿಗೆ ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆದರೂ ಕೂಡ ಇವರ ಆತ್ಮಹತ್ಯೆಯಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗಿದೆ. ಅದು ಮೇಕಪ್ ಬಾಯ್ ವಿವೇಕ್ ಮೇಲೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತದೆ. ಯಾಕೆಂದರೆ ಈತ ಇವಳನ್ನು ಪ್ರೀತಿಸುವಂಥ ತುಂಬಾ ಹಿಂದೆ ಬಿದ್ದಿದ್ದಾನಂತೆ. ಹಾಗೆ ಈಗಲೂ ಪ್ರೀತಿ ಮಾಡ್ತಿದ್ಲು ಕೆಲವು ದಿನಗಳು ಅಂತ ಹೇಳಲಾಗುತ್ತೆ. ನಂತರ ದಿನಗಳಲ್ಲಿ ಆತನನ್ನು ಅವಾಯ್ಡ್ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಆದರೆ ನನ್ನ ಮದುವೆ ಆಗಲೇಬೇಕು ಅಂತ ಆ ಥರ ಹಿಂದೆ ಬಿದ್ದಿದ್ದಕ್ಕೆ ಈ ಥರ ಮಾಡ್ಕೊಂಡಿದ್ದಾಳೆ ಅಂತ ಅವ್ರ ಕುಟುಂಬದವರು ಆರೋಪ ಮಾಡಿದ್ರೆ, ಆದರೆ ಈಕೆ ಬರೆದಿದ್ದಾಳೆ ಎಂಬುದು ಡೆತ್ ನೋಟಲ್ಲಿ ಸಿಗ್ತಾ ಇರೋದೇ ಬೇರೆ ಆಗ್ತದೆ. ಹೌದು, ಆ ಡೆತ್ ನೋಟಲ್ಲಿ ಇರೋದೇನಪ್ಪ ಅಂತಂದರೆ, ನನಗೆ ಜೀವನದ ಮೇಲೆ ತುಂಬಾ ಜಿಗುಪ್ಸೆ ಆಗಿದೆ, ನನಗೆ ಆರ್ಥಿಕವಾಗಿ ತುಂಬಾ ಕಷ್ಟ ಆಗ್ತದೆ. ಅಷ್ಟೇ ಅಲ್ಲ, ನನಗೆ ಸಿನಿಮಾಗಳ ಸೀರಿಯಲ್ಗಳಲ್ಲಿ ಅಂದುಕೊಂಡ ಮಟ್ಟಿಗೆ ನನಗೆ ಅವಕಾಶಗಳು ಕೂಡ ಸಿಗುತ್ತಿಲ್ಲ. ಇಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ನಡೀತಿರೋದೇ ಬೇರೆ ಥರ ಇದೆ. ಇಲ್ಲಿ ನಟಿಯರನ್ನು ನಾಯಕಿಯರನ್ನು ಬೇರೆ ಥರ ನೋಡ್ತಾರೆ. ಅದಕ್ಕೆಲ್ಲ ನನ್ನ ಕೈಲಿ ಆಗೋದು ಇಲ್ಲ ಅಂತ ಹೇಳಿ, ಹಾಗೆ ನನ್ನ ಆರೋಗ್ಯ ಸಮಸ್ಯೆಯಿಂದ ಕೂಡ ಬಳಲ್ತಿದ್ದೇನೆ ಅಂತಲೂ ಕೂಡ ಹೇಳಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ನಾನು ಈ ನಿರ್ಧಾರಕ್ಕೆ ಬಂದಿದ್ದೇನೆ ಅಂತ ಹೇಳಿ ಡೆತ್ ನೋಟ್ ಕೂಡ ಸಿಕ್ಕಿದೆ. ಸದ್ಯ ಇವರು ನಟಿ ಬೇರೆ ಎಲ್ಲ ಸವಿ ಮಾದಪ್ಪ ಅವರು. ಸವಿ ಮಾದಪ್ಪ ಅವರು ಮೂಲತಃ ಈ ಕಡೆ ಸೌತ್ ಇಂಡಸ್ಟ್ರಿ ಕಡೆಯವರಾಗಿದ್ದಾರೆ. ಹೌದು, ಇನ್ನು ಅವರು ಕನ್ನಡದಲ್ಲಿ ಗೀತಾ, ಮಂಗಳಗೌರಿ ಮದುವೆ, ಆಗ ಬರ್ತಿದ್ದಂಥ ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾಗಿ ಪಾತ್ರಗಳನ್ನು ನಿರ್ವಹಿಸುತ್ತಿದ್ದರು. ಆದರೆ ಇಂದು ಅವರು ನಮ್ಮೊಂದಿಗೆ ಇಲ್ಲ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.